ಕೃಷ್ಣ ಹೇಳ್ತಾನೆ, ನೀವು ತಿಂದ ಅನ್ನ ಎಲ್ಲ ಅನ್ನವನ್ನು ಅಹಂ ವೈಶ್ವಾನರೋ ಭೂತ್ವ ಪ್ರಾಣಿನಾಂ ದೇಹಮಾಶ್ರಿತ, ಎಲ್ಲ ಪ್ರಾಣಿ ಪ್ರಪಂಚದ ದೇಹದ ಒಳಗೆ ವೈಶ್ವಾನರ ಅನ್ನುವ ಅಗ್ನಿಯಿಂದಿದ್ದು ಪ್ರಾಣಾಪಾನ ಸಮಾಯುಕ್ತಂ ಪಚಾಮ್ಯನ್ನಂ ಚತುರ್ವಿಧಂ, ಚತುರ್ವಿಧಂ ಅನ್ನಂ ಪಚಾಮಿ, ನಾಲ್ಕು ಬಗೆಯ ಅನ್ನವನ್ನು ನಾನೇ ಪಚನೆ ಮಾಡಿಸ್ತಾ ಇದ್ದೇನೆ. ನೋಡಿ, ದೇವರು ಎಂಥ ಮಿಷಿನ್ ಒಳಗಿಟ್ಟಿದ್ದಾನ್ರಿ. ಇಂಥ ಮಿಷಿನ್ ಯಾವ ಸೈಂಟಿಸ್ಟು ಇದುವರೆಗೂ ಕಂಡಿಡ್ದಿಲ್ಲ. ಒಂದು ಮಿಷಿನ್ನು, ಅದ್ರೊಳಗೆ ಒಂದು ತುತ್ತು ಸಾರು ಅನ್ನ, ಒಂದು ತುತ್ತು ಹುಳಿ ಅನ್ನ, ಒಂದು ಅದು ಇದು ಎಲ್ಲ ಪಾಯಸ ಎಲ್ಲ ಹಾಕಿ ಅರ್ಧ ಗಂಟೆ ಬಿಟ್ಟು ಮಿಷಿನ್ ಆನ್ ಮಾಡಿಬಿಟ್ರೆ ರಕ್ತ ಆಗಿ ಈಚೆಗೆ ಬಂದ್ಬಿಡ್ಬೇಕು. ಇಂಥ ಮಿಷಿನ್ ಎಲ್ಲರೂ ನೋಡಿದ್ದೀರಾ? ದೇವರು ನಾವು ಹಾಕೋದೇ ಒಂದು, ಅದನ್ನು ರಕ್ತಗತ ಮಾಡಿ ಎಲ್ಲ ಕಡೆ ಸಪ್ಲೈ ಮಾಡ್ತಾ ಇದ್ದಾನಲ್ಲ, ಅದು ಯಾವ ಮಿಷಿನ್ನೋ ಏನು ಕಥೆಯೋ ನೋಡಿ. ಹಸುವಿನ ಒಳಗೆ ದೇವರು ಉದ್ಗೀತ ನಾಮಕನಾಗಿ ಇದ್ದಾನೆ. ಅದಕ್ಕೆ ಹಾಕೋದು ಹುಲ್ಲು, ಬರೋದು ಹಾಲು. ಏನ್ರಿ ಎಂಥ ಆಶ್ಚರ್ಯ ರೀ. ಅದಕ್ಕೆ ಮಾತ್ರ ಒಂದು ಮಿಷಿನ್ ಕಂಡುಹಿಡೀರಿ ನೋಡೋಣ, ಹುಲ್ಲು ಹಾಕ್ಬಿಟ್ಟು ಮಿಷಿನ್ಗೆ. ಅದ್ಯಾರೋ ನಮ್ಮಲ್ಲೊಬ್ಬ ಪ್ರಸಿದ್ಧ ಜ್ಞಾನಿ ಇದ್ದಾನೆ, ಈ ಕಡೆ ಹಾಲು ಹಾಕಿ ಆ ಕಡೆ ಏನೋ ಬಂಗಾರ ತೆಗೆದ್ನಲ್ಲ, ಹಾಗೆ ಈ ಕಡೆ ಹುಲ್ಲು ಹಾಕಿ ಆ ಕಡೆ ಮಿಷಿನ್ನಿಂದ ಹಾಲು ಬರೋ ಹಾಗಿದ್ದರೆ ಯಾರು ಗೋ ಸೇವೆ ಗೋ ರಕ್ಷಣೆ ನೋ ಪ್ರಾಬ್ಲಮ್. ಎಲ್ಲರ ಮೊದಲು ಒಂದೊಂದು ಮಿಷಿನ್ನು, ಒಂದೊಂದು ಕಂತೆ ಹುಲ್ಲು, ಹುಲ್ಲು ಹಾಕೋದು ಹಾಲು ತಕ್ಕೊಳ್ಳೋದು, ಹಿಂಗೆ ಬರ್ಬೋದಿತ್ತು. ಇದೆಯಾ? ಭಗವಂತ ಅಂತಾನೆ, ಅದೆಲ್ಲ ನಂದು, ನಾನು ಮಾತ್ರ ಮಾಡಬಹುದೇ ವಿನ ಮತ್ತಾರೂ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಅಹಂ ವೈಶ್ವ, ಇದು ದೇವರ ಕಾರುಣ್ಯ. ಅವನು ಭೂಮಿಯ ಒಳಗಿದ್ದು ಭೂಮಿ ನಿರಾಧಾರ ಆಗದಂತೆ ಆಧಾರ ಸ್ತಂಭನಾಗಿ ಈ ಭೂಮಿಯನ್ನು ಹಿಡಿದಿದ್ದಾನಲ್ಲ, ಅದು ಅವನ ಕಾರುಣ್ಯ. ಭೂಮಿಯಲ್ಲಿರುವ ಜನಗಳಿಗೆ ತಿನ್ಲಿಕ್ಕನ್ನ ಬೆಳೆಯನ್ನು ಚಂದ್ರನಲ್ಲಿ ನಿಂತು ಕೊಟ್ಟಿದ್ದಾನಲ್ಲ, ಇದು ಅವನ ಕಾರುಣ್ಯ. ತಿಂದನ್ನ ಡೈಜೆಷನ್ ಮಾಡ್ತಾ ಇದ್ದಾನಲ್ಲ, ಇದು ಅವನ ಕಾರುಣ್ಯ. ಈ ಕಾರುಣ್ಯವನ್ನು ತಿಳಿದು ಆ ಭಗವಂತನನ್ನು ನಂಬಿ ಜೀವನವನ್ನು ನಡೆಸ್ರಿ. ಅಹಂ ವೈಶ್ವಾನರೋ ಭೂತ್ವಾ ಪ್ರಾಣಿನಾಂ ದೇಹಮಾಶ್ರಿತ ಪ್ರಾಣಾಪಾನ ಸಮಾಯುಕ್ತಂ ಪಚಾಮ್ಯನ್ನಂ ಸರ್ವವಿಧಂ ಸರ್ವಸ್ಯ ಚಾಹಂ ಹೃದಿ ಸನ್ನವಿಷ್ಟೋ ಮತ್ತ ಸ್ಮೃತಿಜ್ಞಾನಮಪೋಹನಂಚ ವೇದಶ್ಚ ಸರ್ವೈರಹಮೇವ ವೇದ್ಯೋ ವೇದಾಂತ ಕೃದ್ವೇದ ವಿದೇಹ ಚಾಹಂ. ಇನ್ನು ಮನಸ್ಸಿನ ಒಳಗೆ, ಹೃದಯದ ಒಳಗೆ ನಾನೇ ಇದ್ದೇನೆ, ಹೊಟ್ಟೆಯ ಒಳಗೆ ಅಗ್ನಿಯಾಗಿದ್ದೇನೆ, ಮನಸ್ಸಿನ ಒಳಗೆ ನಾನೇ ಇದ್ದು, ಬುದ್ಧಿಯ ಒಳಗೆ ನಾನೇ ಇದ್ದು ಏನು ಮಾಡ್ತಾ ಇದ್ದೇನೆ ಅಂದರೆ ಮತ್ತ ಸ್ಮೃತಿಜ್ಞಾನಮಪೋಹನಂಚ, ನೆನಪು ಬರುವಂತೆ ಮಾಡ್ತೇನೆ, ನೆನಪು ಹಾರಿ ಹೋಗುವಂತೆ ಮಾಡ್ತೇನೆ.
ನಿಮಗೆ ಮರೆಯೋದು, ನೆನಪಿಗೆ ಬರೋದು ಎರಡು ದೇವರಿಂದ ಅಂತ. ಎಷ್ಟೋ ಬಾರಿ ಫೋನ್ ಮಾಡಬೇಕು ಅಂತ ಡಯಲ್ ಮಾಡ್ತೀರಿ, ಒಂದು ನಂಬರ್ ಮರ್ತು ಹೋಗ್ಬಿಡುತ್ತೆ. 10 ನಂಬರ್ ಮಾಡಬೇಕು, ಒಂದು ನಂಬರ್ ಮರ್ತು ಹೋದರೂ ಎಲ್ಲ ನಂಬರ್ ನೆನಪಿದ್ದು ಒಂದು ಮರೆತರು ಫೋನ್ ಹೋಗೋಲ್ಲ ರೀ. ಏನು ಮಾಡಿದ್ರು ಕುತ್ತಿಗೆ ಒಳಗಿರೋದು ಇರೋದೇ 10 ನಂಬರು, ಅದ್ರಲ್ಲಿ ಒಂದು ನಂಬರ್ ಮಿಸ್ ಆಗಿದೆ, ಆದರೆ ಆ ನಂಬರ್ ಗೊತ್ತಿಲ್ಲ. ಇಷ್ಟು ಇದು ನೆನಪು ಹಾರಿಸೋನು ಅವನೇ, ಯಾವತ್ತೋ ಏನೋ ಮಾಡಿದ್ದು ಯಾವಾಗಲೂ ನೆನಪಿಗೆ ತಂದ್ಕೊಡೋನು ಅವನೇ. ಕಥೆ ಏನು ಗೊತ್ತಾ, ತುಂಬ ಜನ ಎಕ್ಸಾಮ್ಗೆ ಹೋಗಿ ಪರೀಕ್ಷೆಯಲ್ಲಿ ಬರೆಯೋಕ್ಕೆ ಮುಂಚೆ ಮೊದಲೊಂದು ದೇವರ ಹೆಸರು ಪುಟ್ಟದಾಗಿ ಬರೆದು ಆಮೇಲೆ ಆನ್ಸರ್ ಬರೀಕ್ಕೆ ಶುರು ಮಾಡ್ತಾರೆ. ಈ ಕೆಲವರು ಏನಂತಾರೆ, ನೀವು ಚೆನ್ನಾಗಿ ಓದಿದ್ದೆ ದೇವ್ರ ಹೆಸರು ಯಾಕೆ ಬರಿಬೇಕು, ನೀವು ಚೆನ್ನಾಗಿ ಓದಿರಲ್ಲ ಅದಕ್ಕೆ ದೇವ್ರ ನಂಬಿ ದೇವ್ರ ಹೆಸರು ಬರಿತೀರಿ. ಅಲ್ಲ, ನೀವು ದೇವ್ರ ಹೆಸರು ಬರಿಬೇಕು, ದೇವ್ರನ್ನ ನಂಬಬೇಕು. ನೀವು ದೇವ್ರ ಹೆಸರು ಬರೀದೇ ಇದ್ದರೂ ಬರೆಯೋಕ್ಕೆ ಮುಂಚೆ ದೇವ್ರ ಹೆಸರು ತಗೊಳ್ಳಿ. ಯಾಕೆ ಗೊತ್ತಾ, ಓದಿರೋದು ನೀವೇ, ಆದರೆ ನೆನಪಿಗೆ ತಂದು ಕೊಡೋನು ಯಾರು? ನಾನು. ನೀವು ಓದಿದ್ದೆಲ್ಲ ಅಟ್ಟೆ ಟೈಮ್ ನೆನಪು ಬಂದುಬಿಟ್ರೆ ಎಕ್ಸಾಮ್ ಬರೀಲಿಕ್ಕಾಗಲ್ಲ. ಕೇಳಿದ ಕ್ವಶನ್ಗೆ ಎಷ್ಟು ಆನ್ಸರ್ ಬರಬೇಕೋ ಅಷ್ಟು ಮಾತ್ರ ಆ ಕಾಲಕ್ಕೆ ತಲೆಯಲ್ಲಿ ನೆನಪಿಗೆ ತಂದು ಕೊಡುವ ಭಗವಂತನ ಕಾರುಣ್ಯವೇ ಕಾರುಣ್ಯ. ನಿಮ್ಮ ಬಾಯೊಳಗೆ ಬೇಕಾದಷ್ಟು ಮಾತಾಡುವ ಶಕ್ತಿ ನಿಮಗಿದೆ, ಎಲ್ಲ ಮಾತುಗಳು ನಿಮಗೆ ಬರುತ್ತೆ. ಆದರೆ ಯಾರು ಬಂದಾಗ ಯಾವ ರೀತಿ ಮಾತಾಡಬೇಕು ಅನ್ನುವ ಬುದ್ಧಿಯನ್ನು ಕೊಡುವವ ಯಾರು? ಯಾರೋ ಬಂದಾಗ ಯಾವುದೋ ಥರ ಮಾತಾಡಿಸ್ಬಿಟ್ರೆ ಅಲ್ವಾ? ಸ್ವಾಮಿಗಳು ಬಂದಾಗ ಅವ್ರ ಹತ್ರ ಹೇಗೆ ಹಾಗೆ ಮಾತಾಡಬೇಕು, ಆಚಾರ ಬಂದಾಗ ಹೇಗೆ ಹಾಗೆ ಮಾತಾಡಬೇಕು. ನಾವು ಎಲ್ಲರ ಹತ್ರನೂ ಒಂದೇ ಅಂದರೆ ಮೆಂಟ್ಲ್ ಆಸ್ಪತ್ರೆಗೆ ಹೋಗು ಅಂತ, ಹೌದಾ ಅಲ್ವಾ? ಹಾಗಾದರೆ ಇದನ್ನು ಕೊಡೋನು ಯಾರು? ಮತ್ತ ಸ್ಮೃತಿ ಜ್ಞಾನಮಪೋಹನಂಚ. ಅಲ್ಲ, ಇಂಥ ಭಗವಂತ ಯಾರು? ವೇದೈಶ್ಚ ಸರ್ವೈಃ ಅಹಮೇವ ವೇದ್ಯೋ ವೇದಾಂತಕೃತ್ ವೇದ ವಿದೇಹ ಚಾಹಂ. ಸಕಲ ವೇದಗಳಿಂದ ಪ್ರತಿಪಾದಿತನಾದವ ನಾನು. ಈ ಮಾತಿನಲ್ಲಿ ಭಗವಂತ ಏನು ಹೇಳ್ತಾನೆ, ಕೆಲವರು ಅತತ್ವವೇದಕ ತತ್ವವೇದಕ ಅಂತ ವೇದಗಳಲ್ಲಿ ಎರಡು ವಿಭಾಗ ಮಾಡಿಬಿಟ್ಟಿದ್ದಾರೆ. ಕೆಲವು ವೇದ ಕರ್ಮವನ್ನು ಹೇಳುತ್ತೆ, ಕೆಲವು ವೇದ ದೇವರನ್ನು ಹೇಳುತ್ತೆ. ದೇವರೇ ಹೇಳ್ತಾ ಇದ್ದಾನೆ ಎಲ್ಲ ವೇದಗಳು ನನ್ನನ್ನು ಹೇಳುತ್ತೆ ಅಂತ. ಅದು ಹೇಳಿದ ಮೇಲೂ ಕೂಡ ಅತತ್ವ ತತ್ವ ಅಂತಿಲ್ಲ, ಎಲ್ಲ ವೇದಗಳು ದೇವರನ್ನೇ ಹೇಳುತ್ತೆ ಅಂತ ಸರಿಯಾಗಿ ಪ್ರತಿಪಾದನೆ ಮಾಡಿದ ಏಕಮೇವ ಅದ್ವಿತೀಯ ಗುರುಗಳು ಮಧ್ವಾಚಾರ್ಯರು, ಜಗದ್ಗುರು ಮಧ್ವಾಚಾರ್ಯರು. ಅವರೊಬ್ಬರೇ ಎಲ್ಲ ವೇದಕ್ಕೆ ಏಕರೂಪತಾರ್ಥ, ಎಲ್ಲ ವೇದಗಳಿಂದ ಭಗವಂತನೇ ಪ್ರತಿಪಾದ್ಯನಾದವ ಅಂತ ತೋರಿಸಿಕೊಟ್ಟ ಗುರುಗಳು, ಕೃಷ್ಣನ ಮಾತಿನಂತೆ ತಮ್ಮ ಅಭಿಪ್ರಾಯವನ್ನು ಕೊಟ್ಟ ಗುರುಗಳು. ಹೀಗಾಗಿ ವೇದಾಂತಕೃತ್, ವೇದಾಂತ ಅಂದರೆ ವೇದ ನಿರ್ಣಾಯಕವಾದ ಬ್ರಹ್ಮಸೂತ್ರಾದಿಗಳನ್ನು ರಚನೆ ಮಾಡಿದವ. ವೇದವಿತ್ ಸರ್ವೇ ವೇದಾಹ ವಿಷ್ಣು ಬುದ್ಧಿಗಾಹ, ಎಲ್ಲ ವೇದಗಳು ಆ ಭಗವಂತನಲ್ಲಿ ಇರ್ತಕ್ಕಂಥದ್ದು ಅಂತ ಹೀಗೆ ತಿಳಿಸಿದ್ದಾರೆ. ಇಷ್ಟು ಹೇಳಿದ ಮೇಲೆ ಇಲ್ಲಿ ಮುಂದೆ ಈ ಭಗವಂತ ಸಮಗ್ರ ಶಾಸ್ತ್ರ ವಿಚಾರ 15ನೇ ಅಧ್ಯಾಯದ ಸಾರ ಮಾತ್ರ ಅಲ್ಲ, ಸಮಗ್ರ ವೇದ ವೇದಾಂತದ ತಿರುಳು. ಆಚಾರ್ಯರು ತಮ್ಮ ಅನೇಕ ಗ್ರಂಥಗಳಲ್ಲಿ ಉದಾಹರಣೆ ಮಾಡಿರ್ತಕ್ಕಂತಹ ಶ್ಲೋಕಗಳು. ದ್ವಾಮಿಮೌ ಪುರುಷೌ ಲೋಕೆ ಕ್ಷರಶ್ಚಾಕ್ಷರ ಏವ ಚ ಕ್ಷರಃ ಸರ್ವಾಣಿ ಭೂತಾನಿ ಕೂಟಸ್ಥೋಕ್ಷರ ಉಚ್ಯತೆ ಉತ್ತಮ ಪುರುಷಸ್ತ್ವನ್ಯಃ ಪರಮಾತ್ಮೇತ್ಯುತಾ ಹೃದಃ. ಈ ಅಧ್ಯಾಯ ಕೊನೆಯಲ್ಲಿ ಬರುವಂತಹ ಈ ಒಂದು ನಾಲ್ಕೈದು ಪದ್ಯಗಳೇನಿದೆ, ಇದರಲ್ಲಿ ಕ್ಷರಾಕ್ಷರ ಪುರುಷೋತ್ತಮ ತತ್ವದ ನಿರೂಪಣೆ, ಕ್ಷರತತ್ವ ಅಕ್ಷರ ತತ್ವ ಇವರಿಬ್ಬರಿಗಿಂತಲೂ ಮಿಗಲಾದ ಪುರುಷೋತ್ತಮ ತತ್ವ, ಈ ಮೂರು ತತ್ವಗಳ ನಿರೂಪಣೆ ಬಂದಿರತಕ್ಕಂಥದ್ದು. ಜಗದ್ಗುರು ಮಧ್ವಾಚಾರ್ಯರು ಬಹುಬಾರಿ ತಾವು ಇದನ್ನು ಉಲ್ಲೇಖ ಮಾಡಿದ್ದಾರೆ. ಆಚಾರ್ಯ ಶಂಕರರು ಕೂಡ ಗೀತಾಭಾಷ್ಯದಲ್ಲಿ ವ್ಯಾಖ್ಯಾನ ಮಾಡುವ ಅವಸರದಲ್ಲಿ ಸರ್ವೋಹಿ ಗೀತಾಶಾಸ್ತ್ರಾರ್ಥ ಅಸ್ಮಿನ್ ಅಧ್ಯಾಯೇ ಸಮಾಸೇನೋಕ್ತಃ ಅಂತಾರೆ. ಅಂದರೆ ಸಮಗ್ರವಾದ 18 ಅಧ್ಯಾಯ ಗೀತೆಯ ಸಾರವನ್ನು ಈ ಅಧ್ಯಾಯದ ಒಳಗೆ ತಿರುಳಾಗಿ ಪರಮಾತ್ಮ ಹೇಳಿದ್ದಾನೆ ಅಂತ ಶಂಕರ ಭಗವತ್ಪಾದರು ಕೂಡ ಇಲ್ಲಿ ಹೇಳ್ತಾರೆ. ಕಿಂತು ಸರ್ವಶ್ಚ ವೇದಾರ್ಥ ಇಹ ಪರಿಸಮಾಪ್ತಃ ನ ಕೇವಲಂ ಗೀತಾಶಾಸ್ತ್ರಾರ್ಥ ಏವ. ಇದು ಕೇವಲ ಗೀತಾಶಾಸ್ತ್ರದ ಅರ್ಥ ಅಲ್ಲ, ಎಲ್ಲ ಶಾಸ್ತ್ರಗಳ ಸಮಗ್ರವಾದ ಪರಿಚಯವನ್ನು ಕೃಷ್ಣ ಇಲ್ಲಿ ಮಾಡಿಕೊಡ್ತಾನೆ ಅಂತ ಹೇಳ್ತಾ ಇದ್ದಾರೆ. ರಾಮಾನುಜರು ಕೂಡ ಸರ್ವವೇದಾನಾಂ ಸಾರಭೂತ ಅರ್ಥಂ ಶೃಣು ಅಂತ ಕೃಷ್ಣ ಈ ಮಾತುಗಳನ್ನು ಅರ್ಜುನಿಗೆ ಹೇಳ್ತಾನೆ. ಎಲ್ಲ ವೇದಗಳ ಸಾರವನ್ನು ನಿನಗೆ ಹೇಳ್ತೇನೆ ಕೇಳು ಅಂತ ಹೇಳ್ತಾ ಈ ಮಾತುಗಳು, ದ್ವಾಮಿಮೌ ಪುರುಷೋ ಲೋಕೆ ಕ್ಷರಶ್ಚಾಕ್ಷರ ಏವ ಚ. ಜಗತ್ತಲ್ಲಿ ಇಬ್ಬರು ಪುರುಷರು, ಕ್ಷರಶ್ಚಾಕ್ಷರ ಏವ ಚ, ಕ್ಷರ ಮತ್ತು ಅಕ್ಷರ. ಕ್ಷರ ಅಂದರೆ ಯಾರು? ಬ್ರಹ್ಮಾದಯೋ ಯೋ ದೇವಾಃ ಶರೀರೇ ಕ್ಷರಣಾತ್ ಕ್ಷರಃ. ಬ್ರಹ್ಮದೇವರನ್ನು ಆರಂಭ ಮಾಡಿಕೊಂಡು ನಮ್ಮ ನಿಮ್ಮ ನಿಮ್ಮ ನಮ್ಮಿಂದ ಆರಂಭ ಮಾಡಿಕೊಂಡು ಇರುವೆ ಪರ್ಯಂತರವಾಗಿ ಎಲ್ಲರೂ ಕ್ಷರ ಪುರುಷರು. ಕ್ಷರ ಅಂದರೆ ಎರಡು, ಶರೀರವನ್ನು ಹೊಂದಿದವರು ಅಥವಾ ಶಿಂಕ್ ಆಗುವ ಶರೀರವುಳ್ಳವರು. ಒಂದೇ ರೀತಿ ಇರಲ್ಲ, ಹಿಗ್ಗತ್ತೆ, ಕುಗ್ಗತ್ತೆ, ಬಗ್ಗತ್ತೆ, ಏನೇನೋ ಆಗತ್ತೆ. ನೋಡಿ, ಹುಟ್ಟಿದಾಗ ಹೇಗೋ ಇದ್ವಿ, ಆಮೇಲೆ ಹೇಗೋ ಆದ್ವಿ, ಮತ್ತೆ ಹೇಗೋ ಆದ್ವಿ, ಏನೋ ಬಂತು, ಏನೋ ಹೋಯಿತು, ಏನೋ ಇತ್ತು, ಒಂದಿತ್ತು, ಒಂದು ಹೋಯಿತು, ಒಂದು ಬಂತು ಅಲ್ವಾ? ಕರಿ ಕೂದಲಿತ್ತು, ಬಿಳಿ ಕೂದಲಾಯಿತು, ಕೂದಲೇ ಹೋಯಿತು, ಹಲ್ಲಿತ್ತು, ಹಲ್ಲು ಹೋಯಿತು, ತಲೆ ಇತ್ತು, ತಲೆ ಒಳಗೆ ಬುದ್ಧಿ ಇತ್ತು, ಒಂದೊಂದೇ ಹೋಯಿತು, ಮಾತಿತ್ತು, ಮಾತು ಹೋಯಿತು, ಕಿವಿ ಇತ್ತು, ಕಿವಿ ಹೋಯಿತು ಅಲ್ವಾ? ಇದೆಲ್ಲ ನಮ್ಮ ಹಣೆ ಬರಗಳು.
ಇದಕ್ಕೆ ಪುರುಷ, ಇದು ಕ್ಷರ. ಕ್ಷರ ಅಂದರೆ ನಾಶ ಆಗುವ ದೇಹವುಳ್ಳವರೆಲ್ಲ ಕ್ಷರ ಪುರುಷರು. ಅಕ್ಷರ ಉಚ್ಯತೆ ಕೂಟಸ್ಥೋ ಅಕ್ಷರ ಉಚ್ಯತೆ. ಯಾರು ಅಕ್ಷರಳು ಅಂದರೆ ಒಂದೇ ರೀತಿ ನಿರ್ವಿಕಾರಗಳಲ್ಲಾಗಿರ್ತಕ್ಕಂಥ ಚಿತ್ ಪ್ರಕೃತಿ ರಮಾದೇವಿ ಏನಿದ್ದಾಳೆ ಅವಳಿಗೆ ಶರೀರ ಯಾವ ರೀತಿಯಿಂದಲೂ ನಾಶ ಇಲ್ಲ, ಕೂಟಸ್ಥಳು ಒಂದೇ ರೀತಿ ಇರ್ತಾಳಾದ ಕಾರಣ ಅವಳು ಅಕ್ಷರ ಪುರುಷಳು. ಅಲ್ಲ, ಪುರುಷಳು ಹೇಗೆ ಸ್ತ್ರೀ ಅಲ್ವಾ ಅಂದರೆ ಆಚಾರ್ಯರು ಹೇಳ್ತಾರೆ, ಬ್ರಹ್ಮಾದಿ ಪುರುಷರನ್ನು ಆಳುವ ಪುರುಷಳಾದ ಕಾರಣ ರಿಯಲ್ ಗಂಡಂದರೆ ಅವಳೇ. ಎಲ್ಲರನ್ನೂ ಕಮಾಂಡ್ ಮಾಡ್ತಾಳೆ. ಬ್ರಹ್ಮಾದಿ ಸಮಸ್ತ ಚೇತನ ಪ್ರಪಂಚವನ್ನು ಕಾಲಡಿಯಲ್ಲಿಟ್ಟು ಆಳುವ ತಾಕತ್ತು ಆ ಜಗನ್ಮಾತೆಯಾದ ರಮನಿಗಾದ ಕಾರಣ ಆ ರಮೆಗೂ ಕೂಡ ಪುರುಷ ಪುರುಷ ಅಂತ ವರ್ಣನೆ ಮಾಡಿದ್ದಾಳೆ. ಅವಳು ಅಕ್ಷರ ಪುರುಷಳು. ಎರಡು ಪುರುಷರು, ಕ್ಷರ ಅಕ್ಷರ. ಅದರಲ್ಲಿ ಹೇಳುವಾಗ ಉತ್ತಮ ಪುರುಷಸ್ತ್ವನ್ಯಃ ಪರಮಾತ್ಮೇತ್ಯುದಾಹೃತ. ಈ ಪುರುಷರಲ್ಲಿ, ಕ್ಷರಾಕ್ಷರ ಪುರುಷರಲ್ಲಿ ಇವರಿಬ್ಬರಿಗೂ ಮೀರಿದವ ಪುರುಷೋತ್ತಮ ನಾನು. ಯಾರದು? ಪರಮಾತ್ಮೇತ್ಯುದಾಹೃತಃ, ಪರಮಾತ್ಮ ಭಗವಂತ. ಯಾರವನು? ಯೋ ಲೋಕತ್ರಯಂ ಆವಿಶ್ಯ ಬಿಭರ್ತಿ ಅವ್ಯಯ ಈಶ್ವರ. ಈ ಮೂರು ಲೋಕದ ಒಳಹೊರಗೆಲ್ಲ ಯಾರು ತುಂಬಿದ್ದಾನೋ ಅವನು ಪುರುಷೋತ್ತಮ. ಯಾರು ಭರಣ ಗಮನ ಕರ್ತನಾಗಿದ್ದಾನೋ, ಯಾರು ಎಲ್ಲರನ್ನ ಧರಿಸಿದ್ದಾನೆ, ಪೋಷಣೆ ಮಾಡ್ತಾ ಇದ್ದಾನೋ ಅವನು. ಯಾರು ಒಂದೇ ರೀತಿ ಇದ್ದಾನೆ, ಅವ್ಯಯನಾಗಿದ್ದಾನೆ, ಅವನು ಪುರುಷೋತ್ತಮ. ಯಾರು ದೇವತೆಗಳಲ್ಲಿ ಶ್ರೇಷ್ಠನಾಗಿದ್ದಾನೋ, ಯಾರು ದೇವತೆಗಳಿಗೆಲ್ಲ ವರವನ್ನು ಕೊಡುವ ಯೋಗ್ಯತೆಯನ್ನು ಪಡೆದಿದ್ದಾನೋ ಅವನು ಆ ಭಗವಂತ. ಯಸ್ಮಾತ್, ಈ ಎಲ್ಲ ಕಾರಣದಿಂದ ಕ್ಷರಮತೀತೋಹಂ ಅಕ್ಷರಾದಪಿ ಚೋತ್ತಮ, ಕ್ಷರರನ್ನ ಅಕ್ಷರನಾಮಕಳಾದ ಲಕ್ಷ್ಮಿಯನ್ನು ಮೀರಿದ್ದೇನೋ ಅತೋಸ್ಮಿ, ಆದ್ದರಿಂದಲೇ ಲೋಕೆ ವೇದೇ ಚ ಪುರುಷೋತ್ತಮ ಇತಿ ಪ್ರಥಿತಃ. ಲೋಕ ಅಂದರೆ ಸ್ಮೃತಿ, ವೇದೆ ಅಂದರೆ ಶ್ರುತಿ. ಶ್ರುತಿ ಸ್ಮೃತಿಗಳಲ್ಲಿ ನನ್ನನ್ನು ಪುರುಷೋತ್ತಮ ಪುರುಷೋತ್ತಮ ಅಂತ ಕರೀತಾ ಇದ್ದಾರೆ. ಯೋ ಮಾಮೇವಮ ಸಮ್ಮೂಢೋ ಜಾನಾತಿ ಪುರುಷೋತ್ತಮಂ ಸಸರ್ವವಿದ್ಭಜತಿ ಮಾಂ ಸರ್ವಭಾವೇನ ಭಾರತ. ಯೋ ಮಾಮೇವಮ ಸಮ್ಮೂಢೋ, ಯಾರು ಈ ಭಗವಂತನನ್ನು ಪುರುಷೋತ್ತಮ ಅಂತ ಹೀಗೆ ಜಗತ್ತಿಗಿಂತಲೂ ಭಿನ್ನನಾಗಿ, ಜಗತ್ತಿನ ಒಳಗೆ ಸೇರಿರುವ ಅಕ್ಷರ ಅಕ್ಷರರಿಗಿಂತಲೂ ಭಿನ್ನನಾಗಿ, ಜಗತ್ತಿಗಿಂತಲೂ ಕ್ಷರರಿಗಿಂತಲೂ ಅಕ್ಷರರಿಗಿಂತಲೂ ಉತ್ತಮನಾಗಿ ನನ್ನನ್ನು ಯಾರು ತಿಳಿತಾ ಇದ್ದಾನೋ ಅವನು ಈ ತಿಳುವಳಿಕೆಯೇ ನನ್ನ ಆರಾಧನೆ, ನನ್ನ ಪೂಜೆ. ಭಗವಂತನ ಪೂಜೆ ಅಂದರೆ ಗಂಟೆ ಬಾರಿಸೋದು, ಅಭಿಷೇಕ ಮಾಡೋದು, ಸಾಲಿಗ್ರಾಮನ ಎತ್ತಿಡೋದು ಇವಲ್ಲ.
ಅರಿವೇ ದೇವರ ಪೂಜೆ. ದೇವರನ್ನು ಸರಿಯಾಗಿ ತಿಳ್ಕೊಳ್ಬೇಕು, ಇದೇ ನನ್ನ ಆರಾಧನೆ. ಯಾರು ಭಗವಂತನನ್ನು ಈ ರೀತಿ ಪುರುಷೋತ್ತಮ ಅಂತ ತಿಳ್ಕೊಂಡಿದ್ದಾನೋ ಅವನೇ ದೇವರನ್ನು ಸರ್ವೋತ್ತಮ ಅಂತ ತಿಳಿದವ. ದೇವರನ್ನು ಸರ್ವೋತ್ತಮ ಅಂತ ತಿಳಿದವ ಸ ಸರ್ವವಿತ್, ಎಲ್ಲವನ್ನೂ ತಿಳಿದ ಹಾಗೆ ಅಂತಹ ಪರಿಜ್ಞಾನವನ್ನು ಹೊಂದಿದವ. ಅವನನ್ನು ಶ್ರವಣ, ಕೀರ್ತನ, ಸ್ಮರಣ, ಪಾದಸೇವನ, ಅರ್ಚನ, ವಂದನ, ದಾಸ್ಯ, ಸಖ್ಯ, ಆತ್ಮನಿವೇದನ, ಇದಕ್ಕೆ ಸರ್ವಭಾವೇನ, ಎಲ್ಲ ಭಾವ, ಭಾವ ಅಂದರೆ ಭಕುತಿ, ಎಲ್ಲ ಭಕುತಿ ಅಂದರೆ 9 ವಿಧವಾದ ನವವಿಧ ಭಕುತಿಯಿಂದ ಭಗವಂತನ ಆರಾಧನೆಯನ್ನು ಮಾಡಿದಾಗ ಮಾತ್ರ ಇಂಥ ಭಗವಂತನನ್ನು ತಿಳಿಲಿಕ್ಕೆ ಸಾಧ್ಯ. ಇತಿ ಗುಹ್ಯತಮಂ ಶಾಸ್ತ್ರಂ ಇದಮುಕ್ತಂ ಮಯಾನಘ ಏತದ್ ಬುದ್ಧ್ವಾ ಬುದ್ಧಿಮಾನ್ ಸ್ಯಾತ್ ಕೃತಕೃತ್ಯಶ್ಚ ಭಾರತ. ಏತದ್ ಬುದ್ಧ್ವಾ ಬುದ್ಧಿಮಾನ್ ಸ್ಯಾತ್. ಇಷ್ಟರವರೆಗೆ ನಾ ಏನು ಹೇಳಿದೆ, ಇದನ್ನು ನಿನ್ನ ಬುದ್ಧಿಯಲ್ಲಿ ಇಟ್ಕೊಂಡ್ರೆ ತಿಳ್ಕೊಂಡ್ರೆ ಕೃತಕೃತ್ಯ, ಬುದ್ಧಿಮಾನ್, ನೀನು ಬುದ್ಧಿವಂತ ಅಂತ ಕರೆಸ್ಕೊಳ್ಬಹುದು. ಜಗತ್ತು, ಜಗತ್ತಿನ ಒಳಗಿರುವ ಅಕ್ಷರ ಅಕ್ಷರರ ವಿವೇಚನೆ, ಜಗತ್ತಿಗಿಂತಲೂ ಕ್ಷರರಿಗಿಂತಲೂ ಅಕ್ಷರರಿಗಿಂತಲೂ ವಿಭಿನ್ನನಾದ ಪುರುಷೋತ್ತಮನ ಅರಿವಿದೆಯಲ್ಲ, ಇದು ತಿಳಿದವ ಕೃತಕೃತ್ಯ, ಕೃತ ಮಾಡಬೇಕಾದ ಕೃತ್ಯ ಕರ್ಮವನ್ನು ಮಾಡಿದವ ಅಂತ ಅರ್ಥ. ಮನುಷ್ಯನಾಗಿ ಬಂದದ್ದು ಸಾರ್ಥಕ ಆಗಬೇಕಾದರೆ ಇದನ್ನು ತಿಳಿಬೇಕು. ಇದು ತುಂಬ ಸೀಕ್ರೆಟ್ ಅಂತಾನೆ ಕೃಷ್ಣ. ಇತಿ ಗುಹ್ಯತಮಂ ಶಾಸ್ತ್ರಂ, ಗುಹ್ಯ ಅಲ್ಲ, ಗುಹ್ಯತಮ, ವೆರಿ ವೆರಿ ಸೀಕ್ರೆಟ್, ಎಲ್ಲರಿಗೂ ಹೇಳೋದಲ್ಲ ಇದು. ನೀನು ಪಾಪರಹಿತನಾದವ. ಮತ್ತು ನಾವೆಲ್ಲರಿಗೂ ಹೇಳ್ತಾ ಇದ್ದೀವಿ, ಹೇಳ್ಬೋದ್ರಿ, ನೀವು ಕೇಳಬಹುದ್ರಿ, ಹೇಳಿದ್ರೆ ಏನು ಪ್ರಯೋಜನ ಇಲ್ಲ, ನೀವು ಕೇಳಿದ್ರೂ ಪ್ರಯೋಜನ ಇಲ್ಲ. ಈ ಹೇಳಿದ್ದು ಕೇಳಿದ್ದು ಅರಿವಿಗೆ ಬರಬೇಕಾದ್ರೆ, ಹೌದು ಅಂತ ಅನ್ನಿಸ್ಬೇಕಾದ್ರೆ, ನಮ್ಮ ಅನುಭವಕ್ಕೆ ಈ ಜ್ಞಾನ ಬರಬೇಕಾದ್ರೆ, ಜಗತ್ತು ಭಗವಂತನಿಗಿಂತಲೂ ಭಿನ್ನವಾಗಿ ಕಾಣಬೇಕಾದ್ರೆ, ಜಗದ ತುಂಬೆಲ್ಲ ದೇವರು ತುಂಬಿರೋದು ನಮ್ಮ ಕಣ್ಣು ಕಾಣಬೇಕಾದ್ರೆ, ಅನಘ, ಇಲ್ಲೊಂದು ಶಬ್ದ ಮಯಾನಘ, ಅರ್ಜುನ ನೀನು ಪಾಪರಹಿತನಾದವ. ಕಾರಣ ಪುರುಷೋತ್ತಮನ ಸಖ್ಯ ಮಾಡಿದ್ದೀಯ, ಕೃಷ್ಣನನ್ನೇ ಗೆಳೆಯ ಅಂತ ತಿಳಿದಿದ್ದೀಯಲ್ಲ, ಅದಕ್ಕೆ ನಾ ಹೇಳೋದೆಲ್ಲ ನಿಂಗೆ ಅರ್ಥ ಆಗ್ತಾ ಇದೆ. ಬರೀ ಅರ್ಥ ಅಲ್ಲ, ನಿನ್ನ ಅನುಭವಕ್ಕೂ ಬರ್ತಾ ಇದೆ. ಹೀಗೆ ಅನುಭವಕ್ಕೆ ಬರಬೇಕಾದ್ರೆ, ಅರ್ಥ ಆಗಬೇಕಂತಾದರೆ ಆ ಭಗವಂತನ ಅನುಗ್ರಹದಿಂದ ಪಾಪವೆಲ್ಲ ಪರಿಹಾರ ಆಗಿ ಪುರುಷೋತ್ತಮನ ಪರಮಾನುಗ್ರಹ ಯಾರಿಗಾಗತ್ತೆ ಅವರಿಗೆ ಮಾತ್ರ ಈ ಪುರುಷೋತ್ತಮ ಯೋಗ ಅರ್ಥ ಆಗುತ್ತೆ.